ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ ಕೇರಳ ಸಿಎಂ. ಕರ್ನಾಟಕದಿಂದ ಬುಲ್ಡೋಸರ್ ನೀತಿ ಅಂತ ಹೇಳಿ ಕಿಡಿಕಾರಿದ್ದಾರೆ. ಕೋಗಿಲು ಲೇಔಟ್ನಲ್ಲಿ ಮನೆಗಳ ನೆಲಸಮಕ್ಕೆ ಕೇರಳದಿಂದ ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಹೆಚ್ಚಾಗಿ ಮುಸ್ಲಿಮರೇ ವಾಸವಾಗಿದ್ರು ಲೇಔಟ್ನಲ್ಲಿ. ಫಕೀರ್ ಕಾಲೋನಿ ಮತ್ತು ವಸೀಂ ಲೇಔಟ್ ಸರ್ಕಾರಿ ಜಾಗದಲ್ಲಿ ಇದ್ದವರನ್ನ ತೆರವು ಮಾಡಿತ್ತು ಜಿಬಿಎ. ಈ ಬಗ್ಗೆ ನ್ಯೂಸ್ ಏಟೀನಲ್ಲಿ ನಾವು ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಸ್ಥಳಕ್ಕೆ ಕೇರಳ ರಾಜ್ಯಸಭಾ ಸದಸ್ಯ ರಹೀಂ ಭೇಟಿ ಕೊಟ್ಟಿದ್ದಾರೆ. ನೂರಾರು ಕುಟುಂಬಗಳು ಬೀದಿಗೆ ಬಿದ್ದಿರೋದನ್ನ ನೋಡಿ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಇಂದ ಸಂವಿಧಾನ ವಿರೋಧಿ ಕ್ರಮ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬುಲ್ಡೋಸರ್ ನೀತಿ ಅಂತ ಹೇಳಿ ಕೇರಳದವರು ಈಗ ಕರ್ನಾಟಕದವರ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅನಧಿಕೃತ ಮನೆಗಳಿಗೆ ಜಿಬಿಎ ತೆರವು ಮಾಡುವಂತ ಬಿಸಿಯನ್ನ ಮುಟ್ಟಿಸಿತ್ತು. ಕೋಗಿಲು ಲೇಔಟ್ನಲ್ಲಿ ಎರಡು ಲೇಔಟ್ ಇದೆ, ಅಲ್ಲಿ ಇವರೆಲ್ಲ ಅನಧಿಕೃತವಾಗಿ ಮನೆಯನ್ನ ಕಟ್ಕೊಂಡಿದ್ರು ಅಂತೇಳಿ ಅದನ್ನೆಲ್ಲ ಸಮ ಮಾಡಿದ್ರು. ಅಂದ್ರೆ ಅವರು ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ರು. ಯಾಕಂದ್ರೆ ಏಕಾಏಕಿ ಮನೆಯೊಳಗೆ ನಮ್ಮ ವಸ್ತುಗಳನ್ನು ತಗೊಳಕ್ ಬಿಡ್ದಲೇ ಇವ್ರು ನೆಲಸಮ ಮಾಡ್ಬಿಟ್ರು. ಜೆ ಸಿ ಬಿ ತಂದಿದ್ರು, ಎಲ್ಲ ನೆಲಸಮ ಮಾಡ್ಬಿಟ್ಟಿದ್ದಾರೆ. ಮಕ್ಕಳು ಸ್ಕೂಲ್ಗೆ ಹೋಗಕ್ ಆಗ್ತಿಲ್ಲ, ಬ್ಯಾಗ್ ಸಮೇತ ಅವಶೇಷದ ಅಡಿಗೆ ಬಿದ್ದು ಬಿಟ್ಟಿದೆ. ಮತ್ತೆ ಚಳಿ ಇದೆ ವಿಪರೀತ, ಶೌಚಾಲಯದ ವ್ಯವಸ್ಥೆ ಇಲ್ಲ ನಮಗೆ, ಆಹಾರ ಸರಿಯಾಗಿ ಸಿಗ್ತಾ ಇಲ್ಲ ಅಂತೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಕೇರಳ ಸಿಎಂ ಆರೋಪಕ್ಕೆ ಕರ್ನಾಟಕ ಕಾಂಗ್ರೆಸ್ ಕಿಡಿಕಾರಿದೆ. ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಸಂತೋಷ್ ಲಾಡ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. Kerala C M Pinarayi Vijayan vote bank ರಾಜಕೀಯ ಮಾಡ್ತಿದ್ದಾರೆ ಅಂತ ಹೇಳಿ ಕಿಡಿಕಾರಿದ್ದಾರೆ.
ಅದು ನಾನು ಏನು ಇವತ್ತು ಬೆಂಗಳೂರು ನಗರದಲ್ಲಿ ಕೃಷ್ಣ ಬೈರೇಗೌಡ ಕ್ಷೇತ್ರದಲ್ಲಿ ಅದು ಕ್ವಾರಿ ಪಿಟ್, ಅದು ಸಾಲಿಡ್ ವೇಸ್ಟ್ ಕಸ ಹಾಕಕ್ಕೆ ಸೀಮಿತವಾಗಿ ಇಟ್ಟಂತ ಜಾಗ. ಹಿಂದೆನೇ ಹತ್ತು ವರ್ಷದಿಂದ ಒಂಬತ್ತು ವರ್ಷದಿಂದನೇ ಅದನ್ನು ನೋಟಿಫೈ ಆಗಿತ್ತು. ಆ ಜಾಗದಲ್ಲಿ ಕಸ ಹಾಕುವಂಥ ಜಾಗದಲ್ಲಿ ಹೋಗಿ ರಾತ್ರೋರಾತ್ರಿ ಗುಡಿಸಲುಗಳನ್ನು ಹಾಕಿದ್ದಾರೆ. ಅದನ್ನು ತೆರವು ಹಾಕಲಿಕ್ಕೆ ನಾವೆಲ್ಲ ನಮ್ಮ ಸ್ಥಳೀಯ ಮುಖಂಡರ ಹತ್ರ, ಶಾಸಕರ ಹತ್ರ ಚರ್ಚೆ ಮಾಡಿ ಅದನ್ನು ಖಾಲಿಗೊಳಿಸಿ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಳಲಿಕ್ಕೆ ಆದೇಶವನ್ನು ಮಾಡಿದ್ದಾರೆ. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಯಾರಿಗೂ ಕೂಡ ತೊಂದರೆ ಕೊಡಬೇಕು ಅನ್ನೋದಿಷ್ಟಿಲ್ಲ. ಯಾರು ಅರ್ಹರಿದ್ದಾರೆ ಅವ್ರಿಗೆಲ್ಲರೂ ಕೂಡ ನಾವು ಬೇರೆ ಕಡೆ ರಿಹ್ಯಾಬಿಟೇಷನ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಯಾಕೆಂದರೆ ಏಕಾಏಕಿ ನಾವು ಸ್ಲಮ್ಗಳನ್ನು ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಮಾಡಿಕೊಂಡು ರಾತ್ರೋರಾತ್ರಿ ಗುಡಿಸಲುಗಳು ಹಾಕಲಿಕ್ಕೆ ನಾವು ಬಿಡಲಿಕ್ಕೆ ಆಗುವುದಿಲ್ಲ. ಅದು ಇತ್ತೀಚೆಗೆ ಮಾಡಿದಂಥ ಒಂದು ಪ್ರವೃತ್ತಿ, ಅದನ್ನು ನಾವು ತಡಿತೇವೆ. ಬೆಂಗಳೂರನ್ನ ಆದಷ್ಟು ಸ್ವಚ್ಛತೆಯಿಂದ ನಾವು ಕಾಪಾಡಬೇಕು. ಆ ದೃಷ್ಟಿ.
ಈಗ ಅವ್ರಿಗೆ ಎಲೆಕ್ಷನ್ ಬಂದಿದೆ ಅಲ್ಲ, ಅದಕ್ಕೆ ಹಂಗೆ ಹೇಳ್ತಾರೆ ಅವರು. ಸೊ ಕಾಂಗ್ರೆಸ್ಸಿನ ಇತಿಹಾಸ ಇದೆ. ಕಾಂಗ್ರೆಸ್ಸು ಯಾರಿಗೆ ಅಪೀಸ್ಮೆಂಟ್ ಆಗಿರಲಿ ಅಥವಾ ಯಾರು ವಿರೋಧವಾಗಿ ಮಾಡ್ತಕ್ಕಂಥದ್ದಲ್ಲ. ಕಾಂಗ್ರೆಸ್ಸಿನ ಇತಿಹಾಸ ಇಡೀ ದೇಶದ ಇತಿಹಾಸ ನಿಮ್ಗೆ ಗುರ್ತಿದೆ. ಎಲ್ಲ ಸಮಾಜದವ್ರನಿಗೆ ಒಟ್ಟುಗೂಡಿಸಿ ಹೋಗ್ತಕ್ಕಂಥದ್ದು, ಐಡಿಯಾಲಜಿಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಸೊ ಯಾರಿಗೆ ಪರ ಆಗಲಿ ವಿರೋಧ ಮಾಡೋಕ್ಕೆ ಹೋಗೋದಿಲ್ಲ ನಾವು. ಅವ್ರಿಗೆ ಈಗ ಎಲೆಕ್ಷನ್ ಹತ್ರ ಬಂದೈತೆ, ಅದಕ್ಕೆ ಮುಖ್ಯಮಂತ್ರಿಗಳು ಆ ರೀತಿ ಮಾತನಾಡ್ತಾರೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ. ಆಶಿಕ್ ಮುಲ್ಕಿ, ನೆಲಸಮ ಮಾಡಿದಂತ ಸಂದರ್ಭದಲ್ಲಿ ನೀವು ಹೋಗಿದ್ರಿ, ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದ್ರಿ. ಹೌದು, ಟಾಯ್ಲೆಟ್ಗೆ ಸಮಸ್ಯೆ ಆಗ್ತಾ ಇತ್ತು, ಊಟ ತಿಂಡಿಗೆ ಸಮಸ್ಯೆ ಆಗ್ತಿತ್ತು, ಮಕ್ಕಳು ಚಳಿಲಿದ್ರು. ಬಟ್ ಅನಧಿಕೃತ ಅಂತೇಳಿ ಜಿ ಬಿ ಎ ಹೇಳ್ಬಿಟ್ಟು ಅದನ್ನ ನೆಲಸಮ ಮಾಡಿದ್ದು ಆ ಶೆಡ್ಗಳನ್ನ, ಮನೆಗಳನ್ನ. ಬಟ್ ಇಲ್ಲಿ ಕೇರಳ ಹೆಂಗ್ ರಾಜಕೀಯ ಮಾಡ್ತಿದೆ ಈಗ?
ಹೌದು ಶರ್ಮಿತಾ, ಅಂದ್ರೆ ಅಲ್ಲಿರುವಂತಹ ನೂರೈವತ್ತು ಇನ್ನೂರು ಮನೆಗಳೇ ಮನೆಗಳೇನಿತ್ತು ಆ ಮನೆಗಳಿಗೆ ಯಾವುದೇ ರೀತಿಯಾಗಿರುವಂತಹ ದಾಖಲೆಗಳು ಅಂದ್ರೆ ಪಹಣಿ ಇರ್ಬೋದು ಅಥವಾ ಮಾರಾಟ ಆಗಿದ್ರೆ ಸೇಲ್ ಡೀಡ್ಗಳಿರ್ಬೋದು, ಸಂಬಂಧಪಟ್ಟ ಖಾತೆಯನ್ನ ಹೊಂದ್ಕೊಂಡಿರುವಂತಹ ದಾಖಲಾತಿಗಳಾಗಿರ್ಬೋದು, ಯಾವುದೂ ಕೂಡ ಅಷ್ಟು ಮನೆಗಳಿಗೆ ಇಲ್ಲದೇ ಇರುವಂತಹ ಹಿನ್ನೆಲೆಯಲ್ಲಿ ಅದು ಅನಧಿಕೃತವಾಗಿ ಅಲ್ಲಿ ಜನರು ಆ ಮನೆಗಳನ್ನ ಕಟ್ಕೊಂಡಿದ್ದಾರೆ ಅಂತ ಜಿಬಿಎ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಕಾರ್ಯಾಚರಣೆಯನ್ನ ಮಾಡಿ ಅಲ್ಲಿಂದ ಅಲ್ಲಿರುವಂತಹ ಜನರನ್ನ ಮನೆಗಳನ್ನ ತೆರವನ್ನ ಮಾಡಿತ್ತು. ಮತ್ತೆ ಅಲ್ಲಿರುವಂತಹ ಬಹುತೇಕ ಮಂದಿಯು ಕೂಡ ಬೇರೆ ಭಾಗದಿಂದ ಬಂದಂತಹ ವಲಸೆ ಕಾರ್ಮಿಕರೇ ಹೊರತು ಅವರು ಮೂಲವಾಗಿ ಇಲ್ಲಿ ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರುವಂತಹ ನಿವಾಸಿಗಳಲ್ಲ ಅನ್ನುವಂಥದ್ದನ್ನು ಕೂಡ ಜಿಬಿಎ ಹಿಂದೆನೆ ಸ್ಪಷ್ಟಪಡಿಸಿತ್ತು. ಮತ್ತೆ ನಾವು ಗ್ರೌಂಡ್ ರಿಪೋರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಜನರನ್ನ ಮಾತಾಡಿಸಿದಾಗ ನ್ಯೂಸ್ ಏಟೀನ್ ಗಮನಕ್ಕೂ ಕೂಡ ಬಂದಿತ್ತು. ಈಗ ಈ ಒಂದು ವಿಚಾರವನ್ನ ಇಟ್ಕೊಂಡು ನಮ್ಮ ಪಕ್ಕದ ರಾಜ್ಯ ಆಗಿರುವಂತಹ ಕೇರಳದ ಮುಖ್ಯಮಂತ್ರಿ ನಿನ್ನೆ ಸಂಜೆ ಎಕ್ಸ್ ನಲ್ಲಿ ಈ ರೀತಿಯಾಗಿರುವಂತಹ ಒಂದು ಪೋಸ್ಟ್ ಅನ್ನ ಮಾಡಿದ್ದು ಅಲ್ಪಸಂಖ್ಯಾತಿ ಅಲ್ಪಸಂಖ್ಯಾತ ವಿರೋಧವಾಗಿರುವಂತಹ ನಡೆ. ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯಾಗಿ ಅಲ್ಲಿನ ಬಿಜೆಪಿ ಸರ್ಕಾರ ಬುಲ್ಡೋಸರ್ಗಳನ್ನ ಬಳಕೆ ಮಾಡುತ್ತೋ ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರವೂ ಕೂಡ ಕರ್ನಾಟಕದಲ್ಲಿ ಯಲಹಂಕ ಬಳಿ ಇರುವಂತಹ ಕೋಗಿಲು ಕ್ರಾಸ್ ನಲ್ಲಿ ಜನರನ್ನ ನಡೆಸಿಕೊಂಡಿರುವಂತದ್ದು. ಮತ್ತೆ ಮುಖ್ಯವಾಗಿ ಇಲ್ಲೊಂದು ಅಲ್ಪಸಂಖ್ಯಾತ ಟ್ರಂಪ್ ಕಾರ್ಡ್ ಅನ್ನ ಕೇರಳದ ಮುಖ್ಯಮಂತ್ರಿಗಳಾಗಿರುವಂತಹ ಪಿಣರಾಯಿ ವಿಜಯನ್ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡುವ ಮೂಲಕವಾಗಿ ಇದೀಗ ಆ ಅಖಾಡಕ್ಕೆ ಬಿಟ್ಟಿರುವಂತದ್ದು. ಇದರ ಮೂಲ ಉದ್ದೇಶ ಇನ್ನೊಂದು ಒಂದು ವರ್ಷದಲ್ಲಿ ಕೇರಳದಲ್ಲಿ ಚುನಾವಣೆ ಕೂಡ ನಡೆಯುತ್ತೆ, ರಾಜ್ಯ ವಿಧಾನಸಭಾ ಚುನಾವಣೆ ಕೂಡ ಹತ್ತಿರ ಆಗ್ತಾ ಇದೆ. ಜೊತೆಗೆ ಇತ್ತೀಚೆಗೆ ನಡೆದಿರುವಂತಹ ಕೇರಳದ ಸ್ಥಳೀಯ ಚುನಾವಣೆಯಲ್ಲೂ ಕೂಡ ಅಲ್ಲಿ ಆ ಸಿಪಿಐಎಂ ಪಕ್ಷಕ್ಕೆ ಭಾರಿ ಹಿನ್ನಡೆಯಾಗಿತ್ತು. ಬಿಜೆಪಿ ಕೆಲವೊಂದು ಕಡೆ ಹಿಡಿತವನ್ನ ಸಾಧಿಸಿಕೊಂಡ್ರೆ ಬಹುಮತದಿಂದ ಕಾಂಗ್ರೆಸ್ ಅಧಿಕಾರವನ್ನ ಸ್ಥಳೀಯ ಮಟ್ಟದಲ್ಲಿ ಕೇರಳದಲ್ಲಿ ಹಿಡಿದುಕೊಳ್ಳೋದಕ್ಕೆ ಸಾಧ್ಯ ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ಅವರು ಕೊಟ್ಟಿದ್ದಾರೆ ಅನ್ನುವಂತ ಒಂದು ಚರ್ಚೆಗಳು ಕೂಡ ಇದೀಗ ಶುರುವಾಗ್ತಾ ಇರುವಂತದ್ದು. ನಿನ್ನೆ ಕೇರಳದ ಮುಖ್ಯಮಂತ್ರಿಗಳಾಗಿರುವಂತಹ ಪಿಣರಾಯಿ ವಿಜಯನ್ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ ರಾಜ್ಯ ಸರ್ಕಾರ ಅಂದ್ರೆ ಸಿಎಂ siddaramaiah, D K Shivakumar ವಿರುದ್ಧ ಕಿಡಿಯನ್ನ ಕಾರಿದ್ರು ಕೂಡ ಇವತ್ತು ಕೇರಳದ ರಾಜ್ಯಸಭಾ ಸದಸ್ಯರ ಕೇರಳದಿಂದ ಆಯ್ಕೆಯಾಗಿರುವಂತಹ ರಾಜ್ಯಸಭಾ ಸದಸ್ಯರಾಗಿರುವಂತಹ ಎ ರಹೀಂ ಅವರು ಕೂಡ ಸ್ಥಳಕ್ಕೆ ಕೆಲವು ಹೊತ್ತುಗಳ ಮುಂಚೆ ಭೇಟಿಯನ್ನ ಕೊಟ್ಟರು. ಭೇಟಿಯನ್ನ ಕೊಟ್ಟು ಅಲ್ಲೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಅವರು ಮಾತುಗಳನ್ನ ಆಡಿರುವಂತದ್ದು. ಇದು ಸಂಘ ಪರಿವಾರ ಮತ್ತು ಬಿಜೆಪಿ ರಾಜಕೀಯ ನಿಲುವುಗಳನ್ನು ಯಾವ ರೀತಿಯಾಗಿ ಪ್ರಕಟಿಸುತ್ತೋ ಅದೇ ರೀತಿಯಾಗಿಯೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಪ್ರಕಟಿಸ್ತಾ ಇರುವಂತಹ ತನ್ನ ನಿಲುವನ್ನ ಅನ್ನುವಂಥದ್ದು. ಅಂದ್ರೆ ಮುಖ್ಯವಾಗಿ ಇಲ್ಲಿ ಅಲ್ಪಸಂಖ್ಯಾತ ವಿರೋಧ ನೀತಿಗಳನ್ನ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಪಾಲಿಸ್ತಾ ಇದೆ ಅನ್ನುವಂತ ಒಂದು ಆರೋಪವನ್ನ ಕೇರಳದ ಕಮ್ಯುನಿಸ್ಟ್ ನಾಯಕರು ಇದೀಗ ಕರ್ನಾಟಕಕ್ಕೆ ಬಂದು ಮಾಡ್ತಾ ಇರುವಂತದ್ದು. ಇದಕ್ಕೆ ಡಿಸಿಎಂ ಡಿ ಕೆ ಶಿವಕುಮಾರ್ ಇರ್ಬೋದು ಅಥವಾ ಕಾರ್ಮಿಕ ಸಚಿವರು ಈಗಾಗಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಇಲ್ಲಿ ಸ್ಥಳೀಯವಾಗಿರುವಂತಹ ವಾತಾವರಣವನ್ನ ಅರ್ಥ ಮಾಡಿಕೊಂಡು ಸ್ಥಳೀಯವಾಗಿರುವಂತಹ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಂಡು ಮಾತಾಡಬೇಕು ಅನ್ನುವಂತ ಒಂದು ಸಲಹೆಯನ್ನ ಕೇರಳದ ಕಮ್ಯುನಿಸ್ಟ್ ನಾಯಕರಿಗೆ ರಾಜ್ಯ ಸರ್ಕಾರದ ಹಿರಿಯ ಸಚಿವರು, ಶಾಸಕರು ಕೊಡ್ತಾ ಇರುವಂತದ್ದು. ಆದ್ರೆ ಇದು ಒಂದಂತೂ ನಿಜ, ಇಲ್ಲಿ ಮುಂದಿನ ದಿನಗಳಲ್ಲಿ ಕೇರಳದಲ್ಲಿ ನಡೀತಾ ಇರುವಂತಹ ಚುನಾವಣೆ ಮತ್ತು ಅದರ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಅಲ್ಲಿನ ನಾಯಕರು ಮಾತಾಡ್ತಾ ಇದ್ದಾರೆ ಅನ್ನುವಂಥ ಚರ್ಚೆಗಳು ಕೂಡ ಶುರುವಾಗಿರುವಂತದ್ದು. ಶರ್ಮಿತಾ.
Thank.